ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನೆಲಮಂಗಲ ತಾಲೂಕಿನಲ್ಲಿ ಉದ್ಧಾನ ವೀರಭದ್ರ ಸ್ವಾಮಿ ಜಾತ್ರೋತ್ಸವ ನಿನ್ನೆ ಅದ್ದೂರಿಯಾಗಿ ನೆರವೇರಿತು. ಜಾತ್ರೋತ್ಸವದಲ್ಲಿ ಅಪಾರ ಗ್ರಾಮಸ್ಥರು, ಹಿರಿಯ ಮುಖಂಡರು ಭಾಗವಹಿಸಿದ್ದರು. ಮೂರು ದಿನಗಳ ಕಾಲ ನಡೆದ ಜಾತ್ರೋತ್ಸವದಲ್ಲಿ ಅಗ್ನಿಕುಂಡ, ರುದ್ರಾಭಿಷೇಕ, ಬೆಳ್ಳಿ ಪಲ್ಲಕ್ಕಿ ಮೆರವಣಿಗೆ ಸೇರಿದಂತೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ವಿಧಿವತ್ತಾಗಿ ಜರುಗಿದವು.
ಆರತಿ ಅಗ್ನಿಗೊಂಡ ಮತ್ತೆ
ದೂರದರ್ಶನದೊಂದಿಗೆ ದೇವಸ್ಥಾನದ ಪ್ರಧಾನ ಅರ್ಚಕ ಎನ್ಆರ್ ಕೆಂಪದೇವಶಾಸ್ತ್ರಿ, ಈ ದೇವಾಲಯಕ್ಕೆ ಎಂಟುನೂರು ವರ್ಷಗಳ ಇತಿಹಾಸವಿದೆ. ಅಪಾರ ಭಕ್ತರು ಇಲ್ಲಿಗೆ ಬಂದು ಪ್ರಾರ್ಥನೆ ಸಲ್ಲಿಸಿ ಇಷ್ಟಾರ್ಥಗಳನ್ನು ನೆರವೇರಿಸಿಕೊಂಡು ಹೋಗುತ್ತಾರೆ ಎಂದು ತಿಳಿಸಿದರು.
ಉದ್ಧಾರ ಆಗಿದೆ ಮತ್ತು ಕಷ್ಟ ಕಾರ್ಪಣ್ಯಗಳಿಗೆ ಸ್ವಾಮಿ ಪ್ರಸಾದನ ಕೊಡ್ತಾನೆ. ಆ ಒಂದು ಇದರಿಂದ ಭಕ್ತಾದಿಗಳಿಗೆ ಈ ಉದ್ಧಾನ ವೀರಭದ್ರ ಸ್ವಾಮಿ ಬಹಳ ಅನುಕೂಲವನ್ನು ಮಾಡಿದ್ದಾನೆ. ಆ ದೆಸೆಯಿಂದ ತುಂಬಾ ಭಕ್ತರು ಇಲ್ಲಿಗೆ ಆಗಮಿಸ್ತಾರೆ.
ಭಕ್ತರಾದ ಚಿಕ್ಕಣಾಚಾರ್, ದಕ್ಷಿಣ ಭಾರತದಲ್ಲಿ ಉದ್ಭವ ದೇವರನ್ನು ಇಲ್ಲಿ ಮಾತ್ರ ಕಾಣಬಹುದು. ಸಕಲ ಭಕ್ತರಿಗೂ ನ್ಯಾಯ ಕೊಡುವ ದೇವರು ಎಂದು ದೇವರ ಮಹಿಮೆಯನ್ನು ಸ್ಮರಿಸಿದರು.
ಕಣ್ಣೆದುರಿನ ಸುಮಾರು ಜನನ್ನ ನಾನು ನಾನು ನೋಡಿದ್ದೇನೆ. ಅದು ಒಂದು.
Okay okay
ಅದಾದ್ಮೇಲೆ ಯಾರು ವ್ಯಾವಹಾರಿಕ ಜೀವನದಲ್ಲಿ ಸೊ ಹಿಂದೆ ಉಳಿದಿರ್ತಾರೆ, ಅವರು ಯಾರು ಉತ್ತುಂಗ ಮಟ್ಟಕ್ಕೆ ಬರಬೇಕು ಅಂತ ಅಭಿಲಾಷೆ ಇಟ್ಕೊಂಡಿರ್ತಾರೆ, ಅಂಥವ್ರು ಈ ದೇವಸ್ಥಾನಕ್ಕೆ ಕಂಟಿನ್ಯೂಸ್ ಆಗಿ ಬಂದ್ರೆ ಖಂಡಿತವಾಗಿ ಅವರು ಸಹ ವ್ಯಾವಹಾರಿಕ ಜೀವನದಲ್ಲಿ ಉತ್ತುಂಗ ಮಟ್ಟಕ್ಕೆ ಇಬ್ಬರು ಮೂರು ಜನ ನಾನು ತಾನು ನೋಡಿದ್ದೀನಿ.
okay okay.
ಕಾರಣ ಇಷ್ಟೇ, ಇದು ಕಾ
ಮತ್ತೋರ್ವ ಭಕ್ತ ಪುಟ್ಟಣ್ಣಯ್ಯ ವಿಯಾಚಾರ್, ತಾವು ಇದೇ ಮೊದಲ ಬಾರಿಗೆ ಇಲ್ಲಿಗೆ ಬಂದಿರುವೆ. ಇಲ್ಲಿನ ವಚನ ವಿಶೇಷ ಆಂಜನೇಯ ಹಾಗೂ ವೀರಭದ್ರ ಸ್ವಾಮಿಯ ಸ್ಥಳ ಮಹಿಮೆ ಅಪಾರವಾಗಿದೆ ಎಂದರು.
ಇದೊಂದು ಸ್ಥಳ ಮಹಿಮೆ ಇರ್ಬೋದು, ಇದು ಉದ್ಭವ ಮೂರ್ತಿ ಅಂತಾನೂ ಹೇಳಿದ್ದಾರೆ. ಆದರೂ ಉದ್ಭವ ಯಾಕೆಂದರೆ ಅದು ಅಲ್ಲೇ ಉದ್ಭವ ಆಗಿ ಪೂಜಿಸಲ್ಪಟ್ಟಿದ್ದಾನೆ. ಅದು ಒಂದು ವಿಶೇಷ ಅಂತ ನನ್ನ ಅನಿಸಿಕೆ.
ತಾಯಿ ಮನೆ ದೇವರ ಮನೆ,
ಇನ್ನೋರ್ವ ಭಕ್ತ ವಿಶ್ವನಾಥ್, ವೀರಭದ್ರ ಸ್ವಾಮಿಯ ಮಹಿಮೆ ಅಪಾರವಾಗಿದ್ದು, ಈ ಕ್ಷೇತ್ರದಲ್ಲಿ ಸ್ವಾಮಿಯ ಅಭಿಷೇಕವನ್ನು ಪ್ರೋಕ್ಷಣೆ ಮಾಡಿದರೆ ಸಂತಾನ ಭಾಗ್ಯ ಲಭಿಸುತ್ತದೆ ಎಂಬ ನಂಬಿಕೆಯಿದ್ದು, ವ್ಯಾಪಾರ ವ್ಯವಹಾರಗಳಿಗೆ ತುಂಬಾ ಅನುಕೂಲವಾಗಿದೆ ಎಂದು ತಿಳಿಸಿದರು.
ಆ ಥರ ತುಂಬ ನಾವು ಉದಾಹರಣೆಗಳು ನೋಡ್ಬೋದು. ತುಂಬ ಎಂಟುನೂರು ಸಾವಿರ ವರ್ಷ ಹಳೆಯದಾದ ದೇವಸ್ಥಾನ ಇದು. ಪ್ರತಿ ವರ್ಷ ಮೂರು ದಿನ ಜಾತ್ರೆ ನಡೆಯುತ್ತೆ ಮಾರ್ಚ್ ತಿಂಗಳಲ್ಲಿ.